ಹಾಗಾಗಿ ಗ್ರಹದಲ್ಲಿ ವಿಶೇಷವಾಗಿರುವಂಥವನು ಗುರುಗ್ರಹ. 9 ಗ್ರಹ ಅಂತ ನಾವೇನು ಕರಿತೇವೆ, ಗುರು ಅಂದರೆ ಜ್ಞಾನ ಎಂಬುದಾಗಿ ಅರ್ಥ. ಭವಿಷ್ಯವನ್ನು ನೋಡುವಂಥ ಕುತೂಹಲ ಇದೆಲ್ಲರಲ್ಲೂ ಕೂಡ ಇದೆ. ಆ ಭವಿಷ್ಯವನ್ನು ತಿಳಿಬೇಕಾ? ಎಷ್ಟರ ಮಟ್ಟಿಗೆ ತಿಳಿಬೇಕು? ಆದಿತ್ಯವಾರ, ನಾವು ಆದಿತ್ಯವಾರದಿಂದ ಆ ಆದಿತ್ಯನನ್ನು ನಾವು ನೋಡುವಂತಹ ಪ್ರತಿ 7 ದಿವಸಗಳೇನಿದೆ ನಮ್ಮದು, ಈ 7 ದಿವಸಗಳಲ್ಲೇ ಗ್ರಹಗಳಿದ್ದಾರಲ್ವ, ಆ 7 ದಿವಸ ಒಂದೊಂದು ಗ್ರಹದ ಹೆಸರನ್ನು ಸೂಚಿಸಲ್ಪಟ್ಟಿದ್ದಾನೆ ಅಲ್ವಾ? ಇದನ್ನು ಸೂಕ್ಷ್ಮವಾಗಿ ತಿಳಿದಾಗ ಇದು ಎಷ್ಟು ಜನಕ್ಕೆ ಗೊತ್ತಿದೆ? ಭಾವನೆಯನ್ನು ಭಕ್ತಿಯನ್ನಾಗಿಸಿ, ಭಾವನೆಯನ್ನು ಭಕ್ತಿಯನ್ನಾಗಿಸದೆ ಅಲ್ಲಿ ಕುಳಿತುಕೊಳ್ಳಿಕ್ಕೆ ಒಂದಷ್ಟು ಸಮಯಾವಕಾಶಗಳು ನಮಗಿಲ್ಲ ಎಂದಾಗ ಗಡಿಬಿಡಿಯಲ್ಲಿ ಮಾಡಿದಾಗ ಇಂಥದ್ದು ನಮ್ಮ ಕೈಯನ್ನು ಯಾವತ್ತೂ ಹಿಡಿಯುವುದಿಲ್ಲ. My guru always says, tell truth and die today, don't get caught by saying lie ಅಂಥೇಳಿ. ಎಲ್ಲರೂ ಹೋಮವನ್ನು ಮಾಡಲೇಬೇಕಾ ಅಂದರೆ ಇದನ್ನು ಹೇಳ್ತಾ ಹೋದರೆ ಅನೇಕ ವಿಚಾರಗಳು ಕೂಡ ಇದರಲ್ಲಿ ಅಡಗಿಕೊಂಡಿದೆ. ಈ ಮೂರರ ಆತ್ಮ ಎನ್ನುವಂಥದ್ದು ಸೂರ್ಯನಿದೆ. ಸೂರ್ಯ ಆತ್ಮ ಜಗದಸ್ಥಸ್ತು ಷಶ್ಚ ಎಂಬುದಾಗಿ ಕೂಡ ಕರೀತಾರೆ. ಪ್ರತಿಯೊಬ್ಬನ ದೇಹದ ಒಳಗಡೆ ಇರುವುದು ಕೂಡ ಸೂರ್ಯನ ಆತ್ಮ ಎಂಬುದಾಗಿ. ಚಂದ್ರ ಮತ್ತು ಸೂರ್ಯನಿಂದ ನಮಗೆಷ್ಟು ಪ್ರಭಾವಗಳಿದೆಯೋ ಅದೇ ರೀತಿಯಾಗಿರುವಂಥ ಪ್ರಭಾವಗಳು ಅನ್ಯವಾಗಿರುವಂಥ ಗ್ರಹಗಳಿಂದ ಇದೆ ಅಂತೇಳಿ. ಕಣ್ಣಿಗೆ ಕಾಣುವಂಥದ್ದು ಎರಡೇ ಗ್ರಹ, ಸೂರ್ಯ ಮತ್ತು ಚಂದ್ರ. ಅಂದರೆ 11ನೇ ಮನೆಯಲ್ಲಿ ಎಲ್ಲ ಗ್ರಹಗಳು ಇದ್ದಾಗ ಅಲ್ಲಿ ಅತ್ಯಂತ ಶ್ರೇಷ್ಠವಾಗಿ ಎಲ್ಲ ಗ್ರಹ ಅಂತ ಹೇಳಿದರೆ 7 ಗ್ರಹ ಇರಲಿಕ್ಕೆ ಸಾಧ್ಯ. ರಾಹುಕೇತು ಹೇಗಿರಲಿಕ್ಕೆ ಸಾಧ್ಯ? ಅವರು ಸಮಸಪ್ತಮದಲ್ಲೇ ಬರುವಂಥವ್ರು. ಉಳಿದ ಗ್ರಹಗಳಿದ್ದಾಗ ಅದು ಶ್ರೇಷ್ಠವಾಗಿ ಶ್ರೀರಾಮಚಂದ್ರನಿಗೆ ಇದೇ ರೀತಿಯಾಗಿತ್ತಲ್ಲ. ಹಾಗಾದರೆ 14 ವರ್ಷ ವನವಾಸವನ್ನು ಯಾಕೆ ಮಾಡಬೇಕಾಗಿ ಬಂತು? ಇದರ ಕಾರಣಗಳೇನು? ರಾಜವೈಭೋಗಗಳಿದ್ದು ಇಂತಹ ಒಂದಷ್ಟು ವಿಚಾರಗಳಿದ್ದು ಇದು ಯಾಕೆ ಅಲ್ಲಿ ಬಂತು ಅವನಿಗೆ? ವಿಕ್ರಮಾದಿತ್ಯನ ಕಥೆಯನ್ನು ತೆಗೆದುಕೊಂಡರು, ಸತ್ಯ ಹರಿಶ್ಚಂದ್ರನ ವಿಚಾರವನ್ನು ತೆಗೆದುಕೊಂಡರು, ಅಥವಾ ಇನ್ನಿತರ ಅನೇಕ ಮಹಾರಾಜರುಗಳ ವಿಚಾರಗಳನ್ನು ತೆಗೆದುಕೊಂಡರು, ತಪಸ್ವಿಗಳ ವಿಚಾರಗಳಲ್ಲಿ ಇಂಥ ವಿಷಯವನ್ನು ತೆಗೆದುಕೊಂಡರು. ಅಲ್ಲಿ ಕಷ್ಟವನ್ನು ಯಾಕೆ ಪಡ್ತಾರೆ? ಹಾಗಾದರೆ ಈ ಕಷ್ಟಕ್ಕೆ ಅವರಿಗೆ ಯಾಕೆ ಪರಿಹಾರ ಎನ್ನುವಂಥದ್ದಿಲ್ಲ? ಆ ನವಗ್ರಹರನ್ನು ಪರಿಪೂರ್ಣವಾಗಿ ಅವರು ನೋಡಿದ್ರಲ್ವ, ಅಥವಾ ಅವರ ಕೃಪೆಯನ್ನು ಪಡೆದುಕೊಂಡಿದ್ರಲ್ಲ, ಅವರೇ ಅಷ್ಟು ಕಷ್ಟಪಟ್ಟಿರಬೇಕಾದ್ರೆ ಇನ್ನು ಸಾಮಾನ್ಯ ನರಮಾನವ ಇದರ ಬಗ್ಗೆ ನಂಬಿಕೆ ಅಪನಂಬಿಕೆಗಳಿರ್ತಕ್ಕಂಥವರಿಗೆ ಇನ್ನು ಯಾವ ರೀತಿಯಾಗಿರುವಂಥ ವಿಚಾರಗಳು ನಡೆಯುತ್ತೆ? ಹಾಗಾಗಿ ಲಾಭದಾಯಕವಾಗಿ ಮಾಡುವವರು ಇದ್ದಾರೆ ಪ್ರಪಂಚದಲ್ಲಿ, ಸತ್ಯದ ವಿಚಾರವನ್ನು ಹೇಳುವಂಥವ್ರು ಇದ್ದಾರೆ. ಹಾಗಾಗಿ ಅಲ್ಲಿ ಸ್ವಲ್ಪ ನಾವು ತಿಳಿದು ನೋಡಿದಾಗ ನಮಗೆ ಅರಿವಾಗ್ತದೆ ಯಾವುದು. ಓಂ ನಮಃ ಶಿವಾಯ. ಗುರುವೇ ಶರಣಂ. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ. ಮೊದಲಿಗೆ ಗುರು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವಜೋಗಿಣಾಂ ನಿಧಜೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಜೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ.
ಪ್ರಾರ್ಥಯಾಮಿ. ಒಂದು ಕಷ್ಟ ಇದೆ ಅಂತ ಹೇಳಿದರೆ ಕಷ್ಟ ಯಾರಿಗಿಲ್ಲ, ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇದೆ. ಆ ಕಷ್ಟ ಪರಿಹಾರ ಆಗಬೇಕು ಅಂತ ಹೇಳಿದರೆ ಆ ಕಷ್ಟದಲ್ಲಿ ಸ್ವಲ್ಪ ನಿಂತು ನೋಡಬೇಕಲ್ವ ನಾವು. ಆ ಕಷ್ಟದಲ್ಲಿ ನಿಂತು ನೋಡುವಂತಹ ಒಂದು ತಾಳ್ಮೆ ಎನ್ನುವಂಥದ್ದು, ಸಮಯ ಎನ್ನುವಂಥದ್ದು. ಸಮಯ ಎಲ್ಲರಿಗೂ ಅತ್ಯಂತ ವಿಶೇಷವಾಗಿ ಭಗವಂತ ಕೊಟ್ಟಂಥದ್ದು. ಎಲ್ಲರಿಗೂ ಸಮಯ ಇದ್ದೇ ಇದೆ. ಆದರೆ ಯಾರನ್ನು ಕೇಳಿದ್ರು ನಮಗೆ ಸಮಯ ಇಲ್ಲ, ಪುರುಸೋತಿಲ್ಲ ಅಂತ ಹೇಳ್ತಾರೆ. ನಮಗೇನು ಬೇಕು? ಕಷ್ಟ ಪರಿಹಾರ ಆಗಲಿಕ್ಕೆ ಒಬ್ಬರು ದಾರಿಯನ್ನು ಹೇಳ್ತಾ ಇದ್ದಾರೆ, ದಾರಿಯನ್ನು ತೋರಿಸ್ತಾ ಇದ್ದಾರೆ, ಅಥವಾ ಇಂತಹ ದಾರಿ ನಾವು ಹುಡುಕಿಕೊಂಡು ಹೋಗಬೇಕು, ಅದೇ ನಮ್ಮ ಕಾಲ ಬಳಿ ಬರ್ತದೆ ಅಂತ ಹೇಳಿದರೆ ಅದು ನಮ್ಮ ಕ್ಷೇಮ. ಇದು ಯಾರಿಗೆ ಇರುವಂತಹ ಜ್ಞಾನ ಅಥವಾ ಸಂದೇಶ ಅಂತ ಹೇಳಿದರೆ, ಯಾರ್ಯಾರಿಗೆ ಜಾತಕ ಇದೆ ಅಥವಾ ಜಾತಕ ಇದ್ದರೂ ಇಲ್ಲದೇ ಇದ್ದರೂ ಪ್ರತಿಯೊಬ್ಬರು ಪಾಲಿಸಬೇಕಾಗಿರುವಂತಹ ಒಂದು ವಿಚಾರ ಒಂದಷ್ಟು ಸಮಯದವರೆಗೆ, ನಿರ್ದಿಷ್ಟ ಅವಧಿಯವರೆಗೆ, ನಿರ್ದಿಷ್ಟ ಅವಧಿಯ ನಂತರ ಬೇಕೋ ಬೇಡ ಅನ್ನುವಂಥದ್ದು ಮತ್ತಿಗಿನ ವಿಚಾರ ಆಗಿದ್ದರೂ ಆ ವಿಚಾರ ಅವರಿಗೆ ಅರಿವಾಗ್ತದೆ, ಎಲ್ಲಿಯವರೆಗೆ ನನಗಿದು ಬೇಕು, ಎಲ್ಲಿಯವರೆಗೆ ಬೇಡ ಎನ್ನುವಂಥದ್ದು. ಯಾರಿಗೆ ಜಾತಕ ಇರ್ತದೆ, ಒಂದು ಹುಟ್ಟಿದ ಕೂಡಲೇ ಜ್ಯೋತಿಷ್ಯರ ಮುಖಾಂತರ ನಾವು ಜಾತಕವನ್ನು ಮಾಡಿಕೊಳ್ತೇವೆ ಪ್ರತಿಯೊಬ್ಬರು ಕೂಡ, ಅಥವಾ ಅನೇಕ ಮಂದಿ ಈ ಜಾತಕವನ್ನು ಮಾಡಿಕೊಳ್ತಾರೆ, ವಿಮರ್ಶೆಯನ್ನು ಮಾಡ್ತಾರೆ. ಯಾವ ನಕ್ಷತ್ರ, ಯಾವ ರಾಶಿ, ಯಾವ ಲಗ್ನ ಅಂಥೇಳಿ. ಹಾಗೆ ಎಲ್ಲರಲ್ಲಿಯೂ ಒಂದು ಸಂಶಯ ಇದೆ. ಅದೇನು ಅಂತ ಕೇಳಿದರೆ, ನಿತ್ಯ ರಾಶಿ ಫಲವನ್ನು ನೋಡಿ ಈ ರಾಶಿ ಫಲದಲ್ಲಿ ನನಗೆ ಉಳಿತಿದೆಯಾ, ಕೆಡುಕಿದೆಯಾ, ಈ ರಾಶಿ ಫಲದಂತೆ ನನ್ನಲ್ಲಿ ಏನಾದರೂ ಸಂಭವಿಸಬಹುದಾ ಎನ್ನುವಂತಹ ಒಂದು ಗೊಂದಲಗಳಿರ್ತದೆ ಅನೇಕರಲ್ಲಿ. ರಾಶಿಫಲ ಇವತ್ತಿನ ದಿವಸಗಳಲ್ಲಿ ವಿಶೇಷವಾಗಿ ಎಲ್ಲದರಲ್ಲೂ ನಾವು ಆ ರಾಶಿ ಫಲವನ್ನು ನೋಡ್ತೇವೆ. ಅನೇಕ ಮಂದಿ ಅವರವರದ್ದೇ ರೀತಿಯಾಗಿ ರಾಶಿಫಲವನ್ನು ಹೇಳ್ತಾರೆ. ಒಂದು ರಾಶಿಫಲ ಇದ್ದಂತೆ ಮತ್ತೊಂದು ರಾಶಿಫಲ ಇರುವುದಿಲ್ಲ, ಮತ್ತೊಂದು ರಾಶಿಫಲ ಇದ್ದಂತೆ ಮತ್ತೊಂದು ರಾಶಿಫಲಗಳು ಇರುವುದಿಲ್ಲ. ಒಂದಕ್ಕೊಂದು ಬೇರೆ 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 ರೀತಿಯಾಗಿರ್ತಕ್ಕಂತಹ, ಇವತ್ತು ಸೋಮವಾರ ಅಂತ ಹೇಳಿದರು ಆ ಸೋಮವಾರದ ದಿನದ ರಾಶಿಯ ಫಲ ಭವಿಷ್ಯ ಎನ್ನುವಂಥದ್ದು ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾಗಿ ನೋಡ್ತೇವೆ. ಹಾಗಿರುವಾಗ ನಮ್ಮದು ಯಾವುದು ಅದರಲ್ಲಿ ಎನ್ನುವಂತಹ ಚಿಂತೆ ಪ್ರತಿಯೊಬ್ಬರನ್ನು ಕಾಡುವಂಥ ವಿಷಯ. ಹಾಗಿರುವಾಗ ಇದು ಎಷ್ಟರ ಮಟ್ಟಿಗೆ ನಮಗೆ ಅನುಕೂಲ, ಎಷ್ಟರ ಮಟ್ಟಿಗೆ ಅನಾನುಕೂಲ, ಯಾವುದೇ ವಿಷಯವನ್ನು ನಾವು ತಿಳಿದ ನಂತರವೇ ಅದರ ಪ್ರಯೋಜನವನ್ನು ಪಡೀಲಿಕ್ಕೆ ಆಗುವಂಥದ್ದು ಅಂತ. ಹಾಗಾಗಿ ಅನೇಕರು ಇಂತಹ ವಿಷಯಗಳಲ್ಲಿ ಗೊಂದಲದಲ್ಲಿರ್ತಾರೆ. ಆ ರಾಶಿಯಲ್ಲಿ ರಾಶಿಯಾಧಿಪತಿಯ ಸ್ಥಾನ ಬದಲಾವಣೆ ಆಗುವಾಗ ಇಂಥದ್ರಿಂದ ಇಂಥ ಕೆಡುಕು, ಇಂಥವರಿಗೆ ಉಳಿತು, ಉಳಿತು ಅಂತ ಹೇಳಿದವರಿಗೆ ಉಳಿತಾಗಿದೆ ಅಂತ ಅವರು ಪ್ರಶ್ನೆ ಮಾಡಿಕೊಳ್ಬೇಕು, ಕೆಡುಕು ಅಂತ ಹೇಳಿದವರಿಗೆ ಕೆಡುಕಾಗಿದೆ ಅಂತ ಪ್ರಶ್ನೆ ಮಾಡಿಕೊಳ್ಬೇಕು, ಕೆಡುಕೇ ನನ್ನ ಜೀವನ ಇಡೀ ಇದೆಯಾ ಎನ್ನುವಂಥ ಮತ್ತೊಂದು ಪ್ರಶ್ನೆಯನ್ನು ಮಾಡಿಕೊಳ್ಬೇಕು. ಹಾಗಿರುವಾಗ ನಾವು ಎಡವಿದ್ದೆಲ್ಲಿ ಅಂತ ಕೇಳಿದರೆ ಅದನ್ನು ತಿಳಿಯುವುದರಲ್ಲಿ ನಾವು ಎಡವಿರುವಂತಹ ವಿಚಾರಗಳು ಯಾವ ರೀತಿಯಾಗಿ ಎಡವಿದೆ ಮನುಷ್ಯನಿಗೆ.
ಎಲ್ಲವನ್ನು ನಾವು ಇನ್ನೊಬ್ಬರನ್ನು ಆಧಾರವಾಗಿ ಇಟ್ಟುಕೊಂಡು ಜನ್ಮದಲ್ಲಿ ಅಥವಾ ಜೀವನದಲ್ಲಿ ಬದುಕುಗಾದರೆ ನಮ್ಮ ಸ್ವಂತ ಪ್ರಯತ್ನ ಎನ್ನುವಂಥದ್ದು ಏನಿದೆ? ಪ್ರತಿಯೊಂದು ದೇಹಕ್ಕೂ ಕೂಡ ತನ್ನ ಸ್ವಂತ ಪ್ರಯತ್ನ ಎನ್ನುವಂಥದ್ದು ಇದೆ. ಅದೊಂದು ದೇಹವಾದರೆ ಆಯಿತು, ಅದಕ್ಕೆ ಬೇಕಾದಂಥ ಜ್ಞಾನವನ್ನು ನಾವು ಯಾವ ರೀತಿಯಾಗಿ ಪಡೆದುಕೊಳ್ಬೇಕು ಎನ್ನುವಂಥದ್ದು ಸೂಕ್ಷ್ಮವಾಗಿರುವಂತಹ ವಿಚಾರ. ಹಾಗಾಗಿ ಒಬ್ಬ ಮನುಷ್ಯನ ವಿಷಯಗಳನ್ನು ನಾವು ಸರಿಯಾಗಿ ಪರಿಪೂರ್ಣವಾಗಿ ತೆಗೆದುಕೊಂಡಾಗ ಜಾತಕ ಅಥವಾ ಜ್ಯೋತಿಷ್ಯ ಎನ್ನುವಂಥದ್ದು ಮನುಷ್ಯನಿಗೆ ತನ್ನ ಭವಿಷ್ಯವನ್ನು ತಿಳಿಸುತ್ತೆ ಎನ್ನುವುದಾಗಿ. ಭವಿಷ್ಯವನ್ನು ನೋಡುವಂಥ ಕುತೂಹಲ ಇದೆಲ್ಲರಲ್ಲೂ ಕೂಡ ಇದೆ. ಆ ಭವಿಷ್ಯವನ್ನು ತಿಳಿಬೇಕಾ? ಎಷ್ಟರ ಮಟ್ಟಿಗೆ ತಿಳಿಬೇಕು? ಅದು ಎಷ್ಟರ ಮಟ್ಟಿಗೆ ನಮ್ಮ ಜೀವನದಲ್ಲಿ ಸತ್ಯ ಎನಿಸ್ತಾ ಹೋಗ್ತದೆ? ಆ ಭವಿಷ್ಯವನ್ನು ತಿಳಿಲಿಕ್ಕೆ ಸರಿಯಾದ ಮಾರ್ಗ ಯಾವುದು ಅಂತ ನಮ್ಮಲ್ಲಿ ನಾವು ಪ್ರಶ್ನೆಯನ್ನು ಮಾಡಿಕೊಂಡಾಗ ಅಥವಾ ಅದರ ಬಗೆಗೆ ಸ್ವಲ್ಪ ಜ್ಞಾನವನ್ನು ತಿಳಿದಾಗ ನಮಗೆ ಪರಿಪೂರ್ಣವಾಗಿ ಅದರ ವಿಚಾರಗಳು ಅರಿವಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಅದು ಹೇಗೆ ಅಂತ ಕೇಳಿದರೆ, ಇವತ್ತು ಗ್ರಹಂ ಚರತೀತಿ ಗ್ರಹಚಾರಂ, ಆ ಗ್ರಹಗಳ ಚಲನೆಯನ್ನು ಗ್ರಹಚಾರ ಎಂಬುದಾಗಿ ಕರೆದಿದ್ದಾರೆ. ಅದನ್ನು ಪರಿಹರಿಸಲಿಕ್ಕೆ ಸುಲಭ ಉಪಾಯ ಅಂತ ಹೇಳಿದರೆ ನಿತ್ಯ ಆ ನವಗ್ರಹರ ಯಾವುದೋ ರೀತಿಯಲ್ಲಿ ಒಂದಷ್ಟು ಅವಧಿಯವರೆಗೆ ನಾವು ಆರಾಧಿಸುವಂಥದ್ದು. ಆಗ ನೀವು ಬೇರೆ ಕಡೆ ಹೋಗಬೇಕಾಗಿಲ್ಲ. ಭಗವಂತನಲ್ಲಿ ಪರಿಪೂರ್ಣವಾದ ಶರಣಾಗತಿ, ಯಾವ ದೇವರ ಕುರಿತಾಗಿ ಆರಾಧಿಸ್ತಿದ್ದೇವೋ ಅವರಲ್ಲಿ ಶರಣಾಗತಿ, ಆ ಭಕ್ತಿಯನ್ನು, ಭಾವನೆಯನ್ನು ಭಕ್ತಿಯನ್ನಾಗಿಸಿ ಒಂದಷ್ಟು ಹೊತ್ತು ಕಾಲ ಅಲ್ಲೇ ಕುಳಿತುಕೊಂಡು ಧ್ಯಾನಿಸುವಂಥದ್ದು, ಅದರ ಮರಳಿ ಮರಳಿ ಅದೇ ಜಪವನ್ನು ಮಾಡುವಂಥದ್ದು ನಿತ್ಯದಲ್ಲಿ. ಇದರಿಂದಲೂ ಕೂಡ ವಿಶೇಷವಾಗಿ ಪ್ರಯೋಜನಗಳು, ಪರಿಣಾಮಗಳು ಖಂಡಿತಗಳು ಇದ್ದೇ ಇದೆ. ಆ ಚಲನೆ ಇದೆ, ಪ್ರತಿ ಗ್ರಹಗಳ ಒಂದು ಚಲನೆ ಇದೆ. ಉದಾಹರಣೆ, ನಮ್ಮ ಭೂಮಿಯಲ್ಲಿ ಸೂರ್ಯ ಉದಯ ಅಂತ ನಾವು ತಗೊಳ್ತೇವೆ, ಸೂರ್ಯ ಅಸ್ತ ಅಂತ ತಗೊಳ್ತೇವೆ, ಚಂದ್ರ ಉದಯ ಅಂತ ಹೇಳಿ ತಗೊಳ್ತೇವೆ, ಚಂದ್ರನ ಅಸ್ತ ಅಂತ ತಗೊಳ್ತೇವೆ. ಇದರ ಗತಿಗೆ ಚಂದ್ರ ಮತ್ತು ಸೂರ್ಯನಿಂದ ನಮಗೆಷ್ಟು ಪ್ರಭಾವಗಳಿದೆಯೋ ಅದೇ ರೀತಿಯಾಗಿರುವಂಥ ಪ್ರಭಾವಗಳು ಅನ್ಯವಾಗಿರುವಂಥ ಗ್ರಹಗಳಿಂದ ಇದೆ ಅಂತೇಳಿ. ಕಣ್ಣಿಗೆ ಕಾಣುವಂಥದ್ದು ಎರಡೇ ಗ್ರಹ, ಸೂರ್ಯ ಮತ್ತು ಚಂದ್ರ. ಸೂಕ್ಷ್ಮವಾಗಿ ನೋಡಿದಾಗ ಅಲ್ಲೋ ಶುಕ್ರ ಗ್ರಹ ಕಾಣಿಸ್ತಾನೆ ಅಂತ ಹೇಳ್ತಾರೆ, ಅಥವಾ ಮಂಗಳ ಗ್ರಹ. ಅನೇಕರಿಗೆ ಇದು ಗೋಚರ ಆಗುವುದಿಲ್ಲ, ಅದನ್ನು ಗುರುತಿಸಲಿಕ್ಕೂ ಕಷ್ಟ ಸಾಧ್ಯ ಆಗಿದೆ. ಹಾಗೆ ಕಣ್ಣಿಗೆ ಕಾಣುವಂಥ ಸೂರ್ಯನನ್ನು ನಾವು ನಿತ್ಯ ಎಷ್ಟು ಆರಾಧಿಸಿದ್ದೇವೆ, ಇದು ಪ್ರತಿಯೊಬ್ಬರು ಮಾಡಿಕೊಳ್ಬೇಕಾದಂಥ ಪ್ರಶ್ನೆ. ಕಣ್ಣಿಗೆ ಕಾಣುವಂಥ ಸೂರ್ಯನನ್ನು ನಾವು ಕೇವಲ ಮಂತ್ರದಲ್ಲಿ ಮಾತ್ರ ಅವನನ್ನು ಆರಾಧಿಸ್ತಿದ್ದೇವೆ, ಅಥವಾ ಸೂರ್ಯನನ್ನು ನಮಸ್ಸವಿತ್ರೇ ಜಗದೇಕ ಚಕ್ಷುಷೇ ಜಗತ್ಪ್ರಸೂತಿ ಸ್ಥಿತಿನಾಶ ಹೇತವೇ ತ್ರಯೀಮಯಾಯ ತ್ರಿಗುಣಾತ್ಮಧಾರಿಣೇ ವಿರಿಂಚಿ ನಾರಾಯಣ ಶಂಕರಾತ್ಮನೆ. ಬ್ರಹ್ಮವಿಷ್ಣು ಮಹೇಶ್ವರನ ಆತ್ಮ ಎನ್ನುವಂಥದ್ದು, ಈ ಮೂರರ ಆತ್ಮ ಎನ್ನುವಂಥದ್ದು ಸೂರ್ಯನಿದೆ. ಸೂರ್ಯ ಆತ್ಮ ಜಗದಸ್ಥಸ್ತು ಷಶ್ಚ ಎಂಬುದಾಗಿ ಕೂಡ ಕರೀತಾರೆ. ಪ್ರತಿಯೊಬ್ಬನ ದೇಹದ ಒಳಗಡೆ ಇರುವುದು ಕೂಡ ಸೂರ್ಯನ ಆತ್ಮ ಎಂಬುದಾಗಿ, ಅಥವಾ ಪರಮಾತ್ಮ ಸೃಷ್ಟಿಯ ಆದಿಮೂಲವಾಗಿರುವಂತಹ ವಿಚಾರ.
ಆದ್ದರಿಂದ ಕಣ್ಣಿಗೆ ಕಾಣುವಂತಹ ಸೂರ್ಯನನ್ನು ನಾವು ಎಷ್ಟು ಆರಾಧಿಸಿದ್ದೇವೆ? ಕೇವಲ ನವಗ್ರಹರು ಎಂದಾಗ ನವಗ್ರಹರಲ್ಲಿ ಒಬ್ಬನಾಗಿರ್ತಕ್ಕಂತಹ ಸೂರ್ಯದೇವ, ಆಯಾಯ ಗ್ರಹಗಳ ಒಂದು ಸ್ಥಿತಿಗತಿಗಳನ್ನಲ್ಲಿಟ್ಟು ಅಲ್ಲಿ ಆರಾಧಿಸುವಂತಹ ಒಂದು ರೀತಿ. ಗ್ರಹಚಾರ ದೋಷದ ಪರಿಹಾರಾರ್ಥವಾಗಿ ಎಲ್ಲರೂ ಮಾಡುವಂಥ ಇಂಥ ವಿಚಾರಗಳನ್ನು. ಇದು ಎಷ್ಟರ ಮಟ್ಟಿಗೆ ನಮಗೆ ಅದು ಸರಿಯಾದ ಫಲವನ್ನು ಕೊಡ್ತದೆ, ನಮ್ಮಲ್ಲಿ ಎಷ್ಟು ನಂಬಿಕೆ ಇದೆ ಅಷ್ಟರ ಮಟ್ಟಿಗೆ ಸರಿಯಾದ ಫಲವನ್ನು ಕೊಡುವಂಥದ್ದು. ಕಣ್ಣಿಗೆ ಕಾಣುವಂತಹ ಚಂದ್ರನನ್ನು ನಾವು ಎಷ್ಟು ಆರಾಧಿಸ್ತಾ ಇದ್ದೇವೆ? ಚಂದ್ರನನ್ನು ನೋಡುವಾಗ ಇವನು ಗ್ರಹದಲ್ಲಿ ಒಬ್ಬ ಎಂಬುದಾಗಿ ನಾವು ತಿಳಿತೇವೆಯೋ ಅಥವಾ ಅವನು ಕೇವಲ ಚಂದ್ರ ಅಂತ ತಿಳಿತೇವೆಯೋ? ಸೂರ್ಯನನ್ನು ನೋಡುವಾಗ ಕೇವಲ ಇವನು ಸೂರ್ಯ ಅಂತ ಮಾತ್ರ ತಿಳಿತೇವೆಯೋ ಅಥವಾ ನವಗ್ರಹರಲ್ಲಿ ಒಬ್ಬರು ಅಂತ ತಿಳಿತೇವೆಯೋ? ಆ ನವಗ್ರಹರ ದೋಷ ಇದೆ, ಗ್ರಹಚಾರ ಇದೆ ಎನ್ನುವಾಗ ಮಾತ್ರ ನಮಗಲ್ಲಿ ಆ ಅರಿವಾಗುವಂಥದ್ದು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಅಂತ. ಈ 9 ಗ್ರಹಗಳು ದ್ವಾದಶ ರಾಶಿಯಲ್ಲಿ ಚಲಿಸುವಂತಹ ವಿಚಾರ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ ಎಂಬುದಾಗಿ ಈ ದ್ವಾದಶ ರಾಶಿಗಳಲ್ಲಿ ನವಗ್ರಹದ ಚಲನೆಯನ್ನು ವಿಶೇಷವಾಗಿ ಗೋಚಾರಕ್ಕೆ ತೆಗೆದುಕೊಂಡು, ಗೋಚಾರ ಅಂದರೆ ಆ ಒಂದು ಆ ಜಾತಕನ ಲಗ್ನ ಪ್ರಮಾಣದಿಂದ ಇಂಥ ವಿಚಾರಗಳನ್ನು ನೋಡಲಾಗ್ತದೆ ಅಂಥೇಳಿ. ಹಾಗಾಗಿ ಹೆಚ್ಚಿನ ಜನರು ಇದನ್ನು ಯಾವ ರೀತಿಯಾಗಿ ನೋಡಿದ್ದಾರೆ ಕೇಳಿದರೆ, ಇವತ್ತು ಜ್ಯೋತಿಷ್ಯ ಎನ್ನುವಂಥದ್ದು ನಾವು ತಿಳಿದಂತೆ ಇಲ್ಲ, ಇವತ್ತು ಜ್ಯೋತಿಷ್ಯ ಎನ್ನುವಂಥದ್ದು ಬೇರೆ ರೀತಿಯಾಗಿ ಇದೆ ಎಂಬುದಾಗಿ. ನನ್ನನ್ನು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಕೈ ಬೆರಳಲ್ಲೇನು ಉಂಗುರಗಳಿಲ್ಲ ಅಥವಾ ಐಷಾರಾಮಿಯಾಗಿರ್ತಕ್ಕಂಥ ವಿಚಾರಗಳಿಲ್ಲ. ಯಾವುದೇ ಹಣದ ಅಪೇಕ್ಷೆಗೆ ನಾವು ಇಂತಹ ವಿಚಾರಗಳನ್ನು ಮಾಡುವುದಿಲ್ಲ. ಕೇವಲ ಜ್ಞಾನದ ಪ್ರಚಾರವೇ ಈ ವಿಚಾರದ ಮೂಲ ಉದ್ದೇಶ, ಸತ್ಯದ ವಿಷಯ ಎನ್ನುವುದಾಗಿ ಇದನ್ನು ಹೇಳ್ತಾರೆ. ಈ ಸತ್ಯದ ವಿಚಾರವನ್ನು ನೀವು ತಿಳಿಬೇಕು ಅಂತ ಹೇಳಿ ಆದರೆ, how much patience you have, how much time you have. Time and patience, this two thing very important to learn or knowing knowledge. That's all. ಇದು ಎಲ್ಲರಿಗೂ ಬೇಕಾಗಿರುವಂಥ ವಿಚಾರಗಳು. ನಿಮ್ಮಲ್ಲಿ ಎಷ್ಟು ಆ ತೆರೆದುಕೊಳ್ಳುವಿಕೆ ಇದೆಯೋ ಅಷ್ಟರ ಮಟ್ಟಿಗೆ ನಿಮಗಿಂಥ ವಿಚಾರಗಳು ತಿಳಿತದೆ ಅಂಥೇಳಿ. ಆದ್ದರಿಂದ ಈ ಉಪಚಾರವನ್ನು ನಾವು ಹೊರಗಡೆ ಮಾಡಬೇಕಾ ಅಥವಾ ನಮ್ಮಲ್ಲಿ ನಾವು ಮಾಡಿಕೊಳ್ಬಹುದಾ? ನಾವು ಎಲ್ಲವನ್ನು ಹೊರಗಡೆ ಹರಿಸಿದಾಗ ನಮಗೆ ಹೊರಗಡೆ ನಮಗೆ ಬೇಕಾದಂಥ ಸ್ಥಿತಿಗತಿಗಳು ಇರುವುದಿಲ್ಲ. ಹಾಗಾಗಿ ಈ ಭವಸಾಗರ ಅಂತ ಹೇಳಿದ್ರೇನು, ಈ ಮನುಷ್ಯನ ಜೀವನವನ್ನು ಭವಸಾಗರ ಅಂತ ಹೇಳ್ತಾರೆ. ಈ ಭವಸಾಗರವನ್ನು ದಾಟಬೇಕು ಎಂಬುದಾಗಿ. ಭವ ಅಂದರೆ ಭಾವ ಅಲ್ವಾ? ಒಂದು ಭಾವನಾತ್ಮಕವಾಗಿ ನಾವೆಲ್ಲ ವ್ಯವಹಾರದೊಂದಿಗೆ ಅಂಟಿಕೊಂಡಿದ್ದೇವೆ. ಈ ಭಾವನಾತ್ಮಕವಾಗಿ ಅಂಟಿಕೊಂಡಂತಹ ಈ ವ್ಯವಹಾರಗಳೇನಿದೆ, ಈ ಭಾವನೆಯನ್ನು ಭಕ್ತಿಯನ್ನಾಗಿಸುವಂಥದ್ದು, emotional to devotional. Then you can see what is exist, what is ಪರಮಾತ್ಮ, ಆತ್ಮ, ದೇವ, ದೈವಿಕ ಸ್ಥಿತಿ, ಆಮೇಲೆ ಆಧ್ಯಾತ್ಮಿಕ ಸ್ಥಿತಿ, ಭೌತಿಕ ಸ್ಥಿತಿ, ದೇಹಭಾವ, ಮನೋಭಾವ, ಆತ್ಮಭಾವ, ಈ ಮೂರರ ವಿಚಾರವನ್ನು ಅಲ್ಲಿ ಹೇಳ್ತಾನೆ ಅಲ್ವಾ. ಹಾಗಿರುವಾಗ ನೀವು ಎಷ್ಟನ್ನು ತಿಳಿದಿದ್ದೀರಿ ಇದ್ರ ಬಗ್ಗೆ? ನಾವು ಭಯವನ್ನೇ ಪಡಬೇಕು. ಈ ರಾಶಿಯಲ್ಲಿ ಕೆಟ್ಟ ಫಲ ಇದೆ, ಈ ರಾಶಿಯಲ್ಲಿ ಒಳ್ಳೆ ಫಲ ಇದೆ ಎನ್ನುವಾಗ ನಾಳೆ ಮನುಷ್ಯನಿಗೆ ಒಂದು ಭಯ ಎನ್ನುವಂಥದ್ದು ಆವರಿಸ್ತದೆ. ಯಾಕೆ? ನಮಗೆ ಪ್ರತಿಯಾಗಿ ಅದು ವರ್ತಿಸಿದ್ದರೆ ನಮಗೆ ಆವಾಗ ಆ ಭಯ ಅನ್ನುವಂಥ ನಿವೃತ್ತಿ ಆಗ್ತದೆ. ನಮಗೆ ವಿರೋಧವಾಗಿ ಅದು ವರ್ತಿಸಿದರೆ ಆಗ ನಮಗೆ ಭಯ ಅನ್ನುವಂಥದ್ದು ಕಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಇಲ್ವಾ ಇಲ್ವಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಇದ್ದೇ ಇದೆ ಅದರ ಪರಿಣಾಮ. ಯಾಕೆ ಅಂತ ಕೇಳಿದರೆ, ಸೂರ್ಯನಿಂದ ನಮ್ಮ ಮೈ ಸುಡುವುದಾದರೆ ಮಧ್ಯಾಹ್ನ ಸೂರ್ಯನಿಂದ ಸರ್ವ ಸಕಲ ಜೀವರಾಶಿಗಳು ಸೃಷ್ಟಿಯಲ್ಲಿ ವಿಶೇಷವಾಗಿ ಸೃಷ್ಟಿಗೆ ಕಾರಣವಾಗಿದ್ದರೆ, ಚಂದ್ರನಿಂದ ಅನೇಕ ವಿಚಾರಗಳು ನಡೀತಾ ಇದೆ. ಇವರಿಬ್ಬರಿಂದ ಆಗುವ ಪ್ರಭಾವವನ್ನು ಸ್ವಲ್ಪ ತಿಳಿಯಿರಿ. ಇವತ್ತಿನ ವಿಜ್ಞಾನಕ್ಕೂ ಮತ್ತು ಆಧ್ಯಾತ್ಮ ವಿಚಾರಕ್ಕೂ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ನೀವೇ ತಿಳಿದಾಗ ಎಲ್ಲವೂ ಹೊರಗಡೆಯಿಂದ ಬರ್ತದೆ ಅನ್ನುವಂಥದ್ದು ಸರಿಯಲ್ಲ. ನಾವು ಸ್ವಲ್ಪ ಅದರ ಬಗ್ಗೆ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಆವಾಗ ನಮಗೆ ಏನಾದರೂ ಒಂದಷ್ಟು ವಿಚಾರಗಳು ಗೋಚರ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಯಾರಿಗೆ ಇಂತಹ ವಿಚಾರಗಳಲ್ಲಿ, ಅಂದರೆ ಗ್ರಹಗತಿಗಳ ವಿಷಯಗಳಲ್ಲಿ ಅವರಿಗೆ ರಾಶಿ, ನಕ್ಷತ್ರ ಇತ್ಯಾದಿಗಳು ಇರಲಿಕ್ಕೂ ಸಾಕು, ಇಲ್ಲದಿರಲಿಕ್ಕೂ ಸಾಕು, ಭಯಪಡುವಂಥ ವಿಚಾರಗಳಲ್ಲಿ ಏನೂ ಇಲ್ಲ. ನಿಮಗೆ ನವಗ್ರಹರ ಆರಾಧನೆ ಯಾವುದಾದ್ರೂ ಧ್ಯಾನ ಮಂತ್ರಗಳು ಗೊತ್ತಿದ್ರೆ, ಈಗ ನಮ ಸೂರ್ಯಾಯ ಚಂದ್ರಾಯ ಅಂತ ಆಗಿರ್ಬೋದು, ಅಥವಾ ಇನ್ನೊಂದು ಧ್ಯಾನ ಶ್ಲೋಕವನ್ನು ಹೇಳ್ತಾನೆ. ಆರೋಗ್ಯಂ ಪದ್ಮಬಂಧುರ ವಿತರತು ವಿಪುಲಾಂ ಸಂಪದಂ ಶೀತರಶ್ಮಿ ಭೂಲಾಭಂ ಭೂಮಿಪುತ್ರ ಸಕಲ ಗುಣಯುತಾಂ ವಾಗ್ವಿಭೂತಿಂಚ ಸೌಮ್ಯಃ ಸೌಭಾಗ್ಯಂ ದೇವಮಂತ್ರಿ ರಿಪುಭಯಶಮನಂ ಭಾರ್ಗವಶೌರ್ಯಮಾರ್ಕಿಃ ದೀರ್ಘಾಯುಸ್ಸೈಂಹಿಕೇಯೋ ವಿಪುಲತರಯುಷಃ ಕೇತುರಾ ಚಂದ್ರತಾರಂ. ಮತ್ತು ಗ್ರಹಾಣಾಂ ಆದಿರಾದಿತ್ಯೋ ಲೋಕರಕ್ಷಣಕಾರಕಾಃ ವಿಷಮಸ್ಥಾನ ಸಂಭೂತ ಪೀಡಾಂ ಹರತು ಮೇರವಿ. ಹಾಗೆ ಆ ನವಗ್ರಹಗಳ ಪುರಾಣೋಕ್ತದಲ್ಲಿರುವಂತಹ ಶ್ಲೋಕ ರೂಪದಲ್ಲಿರುವಂತಹ ಮಂತ್ರಗಳು ಕೆಲವಿದೆ. ಇದನ್ನು ಕೂಡ ಉಚ್ಚರಿಸುವುದರಿಂದ, ಇದು ಹೇಗೆ ಉಚ್ಚರಿಸಬೇಕು? ಶರಣಾಗತಿಯಿಂದ, ಭಕ್ತಿಯಿಂದ, ಭಾವನೆಯನ್ನು ಭಕ್ತಿಯನ್ನಾಗಿಸಿ. ಭಾವನೆಯನ್ನು ಭಕ್ತಿಯನ್ನಾಗಿಸದೆ ಅಲ್ಲಿ ಕುಳಿತುಕೊಳ್ಳಿಕ್ಕೆ ಒಂದಷ್ಟು ಸಮಯಾವಕಾಶಗಳು ನಮಗಿಲ್ಲ ಎಂದಾಗ, ಗಡಿಬಿಡಿಯಲ್ಲಿ ಮಾಡಿದಾಗ ಇಂಥದ್ದು ನಮ್ಮ ಕೈಯನ್ನು ಯಾವತ್ತೂ ಹಿಡಿಯುವುದಿಲ್ಲ. ಆ ಭಕ್ತಿಯನ್ನಾಗಿಸಬೇಕು, ಭಾವನೆಯನ್ನು. ಭಗವಂತನೊಟ್ಟಿಗೆ ಆ ಭಕ್ತನ ವಿಶೇಷವಾಗಿರುವಂತಹ ಸ್ಥಿತಿ ಯಾವುದು ಅಂತ ಕೇಳಿದರೆ ಸದಾ ಭಗವಂತನೆಡೆಗೆ ಇರುವಂಥದ್ದು. ಆ ಭಗವಂತನೆಡೆಗೆ ನಾವು ಎಷ್ಟಿದ್ದೇವೆ ಒಳ ಮನಸ್ಸಿನಲ್ಲಿ ಆಂತರ್ಯದ ಭಾವನೆಯ ಭಕ್ತಿಯ ಮೂಲಕ, ಅಥವಾ ಹೊರಗೆ ಕಾಣುವಂಥ ಪ್ರಪಂಚದೊಟ್ಟಿಗೆ ನಾವು ಎಷ್ಟು ಗುರುತಿಸಿಕೊಂಡಿದ್ದೇವೆ, ಒಳಗಡೆ ನಾವಿನ್ನೂ ಗುರುತಿಸಿಕೊಳ್ಳಿಲ್ಲ. ಒಳಗಡೆ ಗುರುತಿಸಿಕೊಳ್ಳದೆ ನಿಮಗೆ ಅದು ನೆರವೇರುವುದಾದರೂ ಹೇಗೆ? ಚಂದ್ರಮ ಮನಸೋ ಜಾತಃ, ಮನಃಕಾರಕನಾಗಿರುವಂಥ ಚಂದ್ರನು, ಆ ಮನಸ್ಸಿನ ಏರುಪೇರುಗಳು ಚಂದ್ರನ ಸ್ಥಿತಿಯಲ್ಲಿ ನಮಗೆ ಏರುಪೇರು ಆಗ್ತಾ ಇರ್ತದೆ ಆಚೆ ಈಚೆ.
ಹಾಗಾದರೆ ಗ್ರಹಗಳ ಅನುಗ್ರಹದಿಂದ, ಗ್ರಹಗಳ ಕೃಪೆಯಿಂದ ಅಥವಾ ಚಂದ್ರನ ಒಂದು ವಿಶೇಷವಾಗಿರುವಂಥ ಜಪವನ್ನು ಮಾಡುವುದರಿಂದ ಖಂಡಿತವಾಗ್ಲೂ ಅದರಲ್ಲಿ ಒಂದಷ್ಟು ವಿಷಯಗಳು ಸಾಧ್ಯ. ಅದು ಹೇಗೆ ಅಂತ ಕೇಳಿದರೆ ನಮ್ಮ ಕೈಲಿರುವಂಥ ವಿಚಾರಗಳಷ್ಟೆ. ನೀವು ಈಗ ಧ್ಯಾನ ಅಂದ್ರೇನು? ಒಂದರ ವಿಚಾರದಲ್ಲಿ ನಿಲ್ಲುವಂಥದ್ದು. ಹಾಗಾಗಿ ಭಗವಂತನ ಧ್ಯಾನ ಅಥವಾ ಗ್ರಹಗಳ ಧ್ಯಾನ ಏನನ್ನು ಕುರಿತು ನೀವು ಮಾಡ್ತಿದ್ದೀರಿ ಅದರಲ್ಲಿ ನಿಮಗೆ ಮೂಲವಾಗಿರುವಂಥ ಧ್ಯಾನ. ಎರಡರ ವಿಚಾರವನ್ನು ತೆಗೆದುಕೊಂಡು ನಾನು, ನೀನು, ಹಗಲು, ರಾತ್ರಿ, ಗಂಡು, ಹೆಣ್ಣು, ಇಂತಹ ಎರಡರ ವಿಚಾರಗಳನ್ನು ನಾವು ಯಾವಾಗ ತೆಗೆದುಕೊಳ್ತೇವೆಯೋ ಆಗ ಮನುಷ್ಯನಿಗೂ ಕೂಡ ಎಲ್ಲದೂ ಎರಡೆರಡು, ಎರಡು ಕಣ್ಣುಗಳು, ಎರಡು ಕಿವಿಗಳು, ಎರಡು ಕೈಗಳು, ಆಂತರ್ಯದ ಶರೀರದಲ್ಲಿ ಎರಡರ ಭಾವ. ಹಾಗೆ ಮನಸ್ಸು ಮತ್ತು ದೇಹ ಎನ್ನತಕ್ಕಂಥ ಎರಡು ವಿಚಾರಗಳು. ದೇಹ ಹೇಳಿದಾಗೆ ಮನಸ್ಸು ಕೇಳುವುದಿಲ್ಲ, ಮನಸ್ಸು ಹೇಳಿದಾಗೆ ದೇಹ ಕೇಳುವುದಿಲ್ಲ. ಅನಾರೋಗ್ಯ ಹೊಂದಿದಾಗ ಮನುಷ್ಯನಿಗೆ ಅದು ತಿಳಿಯುವಂಥ ವಿಚಾರಗಳು. ಯಾವಾಗ ಅನಾರೋಗ್ಯ ಹೊಂದುತ್ತದೆ ಆಗ ದೇಹ ಯಾವುದಕ್ಕೂ ಕೇಳ್ತಾ ಇರೋದಿಲ್ಲ ನಮ್ಮದು. ಆ ಮನಸ್ಸು ಮತ್ತು ದೇಹ ಎರಡು ಒಂದೇ ರೀತಿಯಾಗಿ ನಡೆದುಕೊಂಡು ಹೋಗಲಿಕ್ಕೆ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಈ ರೀತಿಯಾಗಿರುವಂಥ ವಿಚಾರಗಳು. ಈ ಶ್ಲೋಕಗಳಾಗಿರ್ಬೋದು, ಮಂತ್ರಗಳಾಗಿರ್ಬೋದು, ಅಥವಾ ಯಾವುದೇ ತತ್ವಗಳನ್ನು ಹೇಳುವಂತಹ ವಿಚಾರಗಳಾಗಿರ್ಬೋದು, ಸತ್ಯದ ಜ್ಞಾನವನ್ನು ಹೇಳುವಂತಹ ವಿಚಾರಗಳು, ಆಧ್ಯಾತ್ಮಿಕ ಜ್ಞಾನ, ಆದಿ ದೈವಿಕ ಜ್ಞಾನ ಎನ್ನುವಂಥದ್ದು ಆ ಮನುಷ್ಯನಿಗೊಂದು ಬೆಳಕಾಗಿದೆ ಹೊರತು ಮನುಷ್ಯನಿಗೆ ಮತ್ತೆ ಕತ್ತಲಿಗೆ ಅಥವಾ ಯಾವುದೇ ಭಯವನ್ನು ಪಡಿಸುವಂಥ ವಿಚಾರಗಳಲ್ಲ. ಇವತ್ತಿನ ಕಾಲದಲ್ಲಿ ಏನು ಕೇಳಿದರೆ ಇದಕ್ಕೆಲ್ಲದಕ್ಕೂ ಕೂಡ ಒಂದು ಭಯ ಎನ್ನುವಂಥದ್ದು ಆವರಿಸಿಕೊಂಡು ಇದನ್ನು ಮಾಡಲೇಬೇಕು, ಇದನ್ನು ಮಾಡಲೇಬಾರದು ಎನ್ನುವಂಥ ವಿಚಾರಗಳು. ಇದರಿಂದ ಹೊರಗಡೆ ಬರಲಿಕ್ಕೆ ಇಲ್ಲದ್ರೆ ಸಾಧ್ಯವೇ ಇಲ್ಲ ನಿಮಗೆ. ಇಂತಹ ವಿಚಾರಗಳು ತಪ್ಪು. ಸತ್ಯದ ಜ್ಞಾನ ಏನು ಅಂತ ಕೇಳಿದರೆ ನಿಮ್ಮನ್ನು ನೀವೇ ನೋಡಿಕೊಂಡು ನಿಮ್ಮನ್ನು ನೀವು ತಿಳಿಯುವಂಥ ವಿಚಾರಗಳು. ಅದು ಯಾವ ರೀತಿಯಾಗಿ ಸಹಾಯ ಸಂಸ್ಕೃತಿ ನಮಗೆ ಸಹಾಯ ಮಾಡ್ತಾ ಇದೆ ಒಂದಲ್ಲ ಒಂದು ರೀತಿಯಲ್ಲಿ. ಹಾಗಾಗಿ ಗ್ರಹಗಳ ಆರಾಧನೆ ಅಂತ ಬಂದಾಗ ಆದಿತ್ಯವಾರ, ನಾವು ಆದಿತ್ಯವಾರದಿಂದ ಆ ಆದಿತ್ಯನನ್ನು ನಾವು ನೋಡುವಂತಹ ಪ್ರತಿ 7 ದಿವಸಗಳೇನಿದೆ ನಮ್ಮದು, ಈ 7 ದಿವಸಗಳಲ್ಲೇ ಗ್ರಹಗಳಿದ್ದಾರಲ್ವ. ಆ 7 ದಿವಸ ಒಂದೊಂದು ಗ್ರಹದ ಹೆಸರನ್ನು ಸೂಚಿಸಲ್ಪಟ್ಟಿದ್ದಾನೆ ಅಲ್ವಾ? ಇದನ್ನು ಸೂಕ್ಷ್ಮವಾಗಿ ತಿಳಿದಾಗ ಇದು ಎಷ್ಟು ಜನಕ್ಕೆ ಗೊತ್ತಿದೆ? ಭಾನುವಾರ ಬಂದ ಕೂಡಲೇ ರಜೆ ಸಿಕ್ಕಿದೆ ಅಂತ ನಾವು ಮೋಜು ಮಸ್ತಿಯನ್ನು ಮಾಡಿಕೊಂಡು ಭೌತಿಕವಾದ ಭಾನುವಾರವನ್ನು ನೋಡ್ತೇವೆ. ಆಂತರ್ಯದ ಭಾನುವಾರ ಯಾವುದಿದೆ? ಭಾನು ಅಂದರೆ ಸೂರ್ಯ, ಆದಿತ್ಯ. ಆಂತರ್ಯದ ಆದಿತ್ಯನನ್ನು ನೋಡಲಿಲ್ಲ ನಾವು. ಸೂರ್ಯ ಆತ್ಮ ಜಗರಸ್ಥಸ್ತು ಷಶ್ಚ, ಆತ್ಮದೊಳಗಿರುವಂತಹ ಸೂರ್ಯ ಅಥವಾ ಆತ್ಮದಲ್ಲಿರುವಂಥ ಗುರು, ಯಾರಿಗೂ ಬೇಕಾದರೂ ನಮ್ಮ ಆತ್ಮದಲ್ಲಿ ಹೃದಯದ ಕಮಲದ ಒಳಗಡೆ ಸ್ಥಾನವನ್ನು ಕೊಡಬಹುದು. ಅದು ನಮ್ಮ ನಮ್ಮ ಇಚ್ಛೆ. ಇಂತಹ ಶ್ಲೋಕಗಳನ್ನು ನಾವು ಅರಿತು ನಿತ್ಯ ಒಂದಷ್ಟು ಹೊತ್ತು ಅದಕ್ಕೆ ಕೊಟ್ಟಾಗ ಆಗ ನಮ್ಮಲ್ಲಿ ಖಂಡಿತವಾಗಲೂ ಒಂದು ಬದಲಾವಣೆ ಎನ್ನುವಂಥದ್ದು ಬರಲಿಕ್ಕೆ ಸಾಧ್ಯ.
ಇಂಥದ್ದೇ ಎಷ್ಟೋ ಸಾವಿರ ಖರ್ಚುಗಳನ್ನು ಮಾಡಿ ಇಂಥ ಹೋಮವನ್ನೇ ಮಾಡಬೇಕೆನ್ನುವಂಥದ್ದು ವಿಚಾರಗಳು ಅಲ್ಲ. ಮೊದಲು ಜಪವನ್ನು ಮಾಡಿ, ಜಪ ಶ್ರೇಷ್ಠವಾಗಿರುವಂಥದ್ದು ಅಂತ. ಈಗ ಒಂದು ದೇವರ ಹೋಮವನ್ನು ಮಾಡಬೇಕಿದ್ರೂ ಕೂಡ ಮೂಲವಾಗಿ ಒಂದು ಜಪವನ್ನು ಕೂಡ ಮಾಡಿಕೊಳ್ಬೇಕು. ತದ್ದಶಾಂಶ, ಆ ಜಪವನ್ನು ಮಾಡಿದ ನಂತರ ನಾವು ಹೋಮವನ್ನು ಮಾಡುವಂಥದ್ದು. ಹಾಗೆ ಗ್ರಹಚಾರ ಎನ್ನುವಂಥ ವಿಚಾರಗಳು ಬಂದಾಗ ಮನುಷ್ಯನ ಆಯುಷ್ಯ ಏನಿದೆ, 120 ವರ್ಷ ಆಯುಷ್ಯಗಳನ್ನು ವಿಶೇಷವಾಗಿ ಮನುಷ್ಯನಿಗೆ ಹೇಳ್ತಾನೆ. ಅದರಲ್ಲಿ ಒಂದೊಂದು ಗ್ರಹಗಳ ಅವಧಿ ಎನ್ನುವಂಥದ್ದು ಅಲ್ಲಿ ಹೇಳಲ್ಪಡ್ತಾನೆ. ಇಂತಿಂಥ ಗ್ರಹಕ್ಕೆ ಇಂತಿಂತಿಷ್ಟು ವರ್ಷಗಳು ಎಂಬುದಾಗಿ. ಹಾಗಾಗಿ ಆ ವರ್ಷಗಳನ್ನು ಪರಿಪೂರ್ಣವಾಗಿ 9 ಗ್ರಹರ ಚಾಲನೆಯಲ್ಲಿ ಬರುವಂತಹ ಅವರ ಅವಧಿಯನ್ನು ನಾವು ಪರಿಪೂರ್ಣವಾಗಿ ಲೆಕ್ಕ ಹಾಕಿದಾಗ ನಮಗೆ 120 ವರ್ಷ ಆಯುಷ್ಯ ಎಂಬುದಾಗಿ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಕೂಡ. ಹಾಗಾಗಿ ಗ್ರಹದಲ್ಲಿ ವಿಶೇಷವಾಗಿರುವಂಥವನು ಗುರುಗ್ರಹ. 9 ಗ್ರಹ ಅಂತ ನಾವೇನು ಕರಿತೇವೆ, ಗುರು ಅಂದರೆ ಜ್ಞಾನ ಎಂಬುದಾಗಿ ಅರ್ಥ. ಆ ಗುರುವಿನ ಪರಿಪೂರ್ಣವಾದ ಕೃಪೆ ಎನ್ನುವಂಥದ್ದು ಮನುಷ್ಯನಿಗೆ ಆದರೆ ಅಲ್ಲಿ ಮತ್ತೆ ಬೇರೆ ವಿಚಾರಗಳಲ್ಲಿ ಬರಲಿಕ್ಕೆ ಖಂಡಿತವಾಗಲೂ ಸಾಧ್ಯ ಇಲ್ಲ. ಮತ್ತು ಸ್ವಯಂ ಅವನೇ ತಿಳಿಯುವಂಥ ವಿಚಾರಗಳಾಗಿರ್ತದೆ. ಹಾಗಾಗಿ ಇದೆಲ್ಲರ ಉದ್ದೇಶ ಏನಾಗಿದೆ ಅಂತ ಕೇಳಿದರೆ ಗುರುವಿನ ಬಳಿ ಸೇರುವುದೇ ಆಗಿದೆ ಅಂತೇಳಿ. 9 ಗ್ರಹದಲ್ಲಿ ಗುರುವು ಕೂಡ ಒಬ್ಬನಲ್ವ. ಆ ಗುರು ಅಂದರೆ ಜ್ಞಾನ ಎಂಬುದಾಗಿ ಅರ್ಥ. ಮೊದಲಿಗೆ ನಮಗೆ ಗುರುವಿನ ಹತ್ರ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾಕೆ ಬಾಕಿ ಎಲ್ಲ ಇದೆ ಅಲ್ಲ, ಬಾಹ್ಯವಾಗಿ ಕರ್ಮಗಳೆನ್ನುವಂಥದ್ದು ಮನುಷ್ಯನಲ್ಲಿದೆ. ಆದ್ದರಿಂದ ಯಾವುದನ್ನು ನೋಡಿದರೂ ಕೂಡ ಆ ಗುರುವಿನ ವಿಶೇಷವಾಗಿರುವಂಥ ಶ್ರೇಷ್ಠತೆಯನ್ನೇ ಅಲ್ಲಿ ಹೇಳಿರುವಂಥದ್ದು. ಎಷ್ಟರ ಮಟ್ಟಿಗೆ ಹೇಗೆ ಬೇಕು ಎನ್ನುವಂಥದ್ದು. ಒಂದೇ ದಿವಸ ಎಲ್ಲವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಸ್ವಲ್ಪ ಜ್ಞಾನವನ್ನು ತಿಳಿತಾ ತಿಳಿತಾ ನಿಮ್ಮನ್ನು ನೀವು ಅರಿಯುವ ಪ್ರಯತ್ನವನ್ನು ಮಾಡುವಂಥದ್ದೇ ಮೂಲವಾಗಿರುವಂಥ ಮನುಷ್ಯನ ಉದ್ದೇಶ. ಹಾಗಾಗಿ ಆ ಗ್ರಹಗಳ ಅನುಕೂಲತೆ ಎನ್ನುವಂಥದ್ದು ಒಂದು ಶತ್ರುತ್ವ, ಮಿತ್ರತ್ವ ಮತ್ತು ಸಮತ್ವ ಅಂತ ಈ ಗ್ರಹಗಳಲ್ಲಿ ವಿಶೇಷವಾಗಿ ಈ ಮೂರು ಫಲಗಳನ್ನು ಹೇಳ್ತಾನೆ. ಇದು ಹೇಗಿದೆ ಎನ್ನುವುದರ ಇದರ ಮುಖಾಂತರವಾಗಿ ಜ್ಯೋತಿಷ್ಯ ಆಧಾರವನ್ನು ಇಟ್ಟುಕೊಂಡು ಮಾಡಿದಂಥ ವಿಚಾರಗಳು. ಸರ್ವಲೋಕೋ ಸುಖಿನೋ ಭವಂತು, ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ. ಗುರುವೇ ಶರಣಂ. ತಿರುಚಿಟ್ರಂಬಲಂ. ಸರ್ವರಿಗೂ ಒಳಿತಾಗಲಿ, ಸರ್ವರಿಗೂ ಕ್ಷೇಮವಾಗಲಿ. ಒಂದಷ್ಟು ವಿಚಾರಗಳನ್ನು ಹೇಳಿದರೆ ಎಷ್ಟರ ಮಟ್ಟಿಗೆ ನಿಮಗೆ ನಂಬಿಕೆ ಇದೆ ಇಲ್ಲ ಎನ್ನುವಂಥದ್ದು ನನಗೆ ಗೊತ್ತಿಲ್ಲ. ಹೇಳುವಂಥದ್ದು ನಮ್ಮ ಕರ್ತವ್ಯ, ಹೇಳಿದ್ದೇವೆ. ಅನುಸರಿಸುವಂಥದ್ದು ಬಿಡುವಂಥದ್ದು ನಿಮ್ಮದು.